ಪ್ರಿಯ ವೀಕ್ಷಕರೇ, ನಮಸ್ತೆ. ಸ್ವಾಮಿ ಬೆಳಗೆರೆ. ನಾವು ಇವತ್ತು ನಿಮ್ಮ ಮುಂದೆ ಒಂದು ಮುಖ್ಯವಾದ ವಿಚಾರನ ತಂದಿಡ್ತಾ ಇದ್ದೀವಿ ಕಣ್ರಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮ ನೋಡಬೇಕಂತ ಕೇಳ್ಕೊತೀವಿ. ನೋಡಿ, ಮಂಡ್ಯ ಜಿಲ್ಲೆ KR ಪೇಟೆ ತಾಲೂಕು ಮಕ್ಕಳ್ಳಿ ಕೋರಮಂಡಲ ಸಕ್ಕರೆ ಕಾರ್ಖಾನೆಯಲ್ಲಿ ರೈತರನ್ನು ಹೇಗೆ ಹಗಲು ದರೋಡೆ ಮಾಡ್ತಿದ್ದಾರೆ ಅಂತ ನಾವು ತೋರ್ಸೋಕೆ ಹೊರಟಿದ್ದೀವಿ ಕಣ್ರಿ. 1 ಟನ್ ಕಬ್ಬು ಕಟಾವು ವೆಚ್ಚ, ಸಾಗಾಣಿಕೆ ವೆಚ್ಚ ಎಲ್ಲವೂ ಸೇರಿ ನಿಗದಿಗೊಳಿಸಿದ್ದು ಕನಿಷ್ಠ ಗರಿಷ್ಠ 425 ರೂಪಾಯಿ ಕಣ್ರಿ. ತೆನೆ ಕಬ್ಬು 450, ಕೂಳೆ ಕಬ್ಬು ಇವುಗಳಿಗೆ ಕಟಾವು ದರವನ್ನು ನಿಗದಿಗೊಳಿಸಿದ್ದಾರೆ. ಇದನ್ನು ಎಲ್ಲೂ ಅಲ್ಲ, ತಾಲೂಕು ದಂಡಾಧಿಕಾರಿಗಳ ಸಮ್ಮುಖದಲ್ಲೇ ಇದನ್ನು ಫ್ಯಾಕ್ಟ್ರಿಯವರು ಒಪ್ಕೊಂಡಿದ್ದಾರೆ. ಆದರೆ ಇಲ್ಲಿ ನಡೆಯುತ್ತಿರುವುದೇ ಬೇರೆ. ರೈತರಿಂದ 1 ಟನ್ ಕಬ್ಬು ಕಟಾವು ಮಾಡಲು 800 ರೂಪಾಯಿ, 900, 1300 ಹೀಗೆ ಬಾಯಿಗೆ ಬಂದಂತೆ ತರಾವರಿ ರೈತರಿಂದ ಹಗಲು ದರೋಡೆ ಮಾಡ್ತಿದ್ದಾರೆ ಕಣ್ರಿ. ರೈತರು ಕಷ್ಟಪಟ್ಟು ಬೆಳೆದಂಥ ಕಬ್ಬಿಗೆ ಅರ್ಧ ದುಡ್ಡನ್ನು ಕಟಾವು ಮತ್ತು ಸಾಗಾಣಿಕೆಗಳಿಗೆ ಕೊಡಬೇಕಾಗಿದೆ. ಹೀಗಾದರೆ ಕಷ್ಟಪಟ್ಟು ಬೆಳೆದ ರೈತರಿಗೆ ಲಾಭ ಎಲ್ಲಿ ಸಿಗುತ್ತದೆ? ಹೀಗೆ ಕಬ್ಬು ಬೆಳೆದ ರೈತರ ಅನ್ಯಾಯ ಆಗ್ತಿದೆ ಅಂದರೆ ನೋಡ್ಕೊಂಡು ಸುಮ್ಮನಿರೋಕ್ಕಾಗುತ್ತದೆ? ಸಂಬಂಧಪಟ್ಟ ಅಧಿಕಾರಿಗಳು ರೈತರಿಗೆ ಆಗುತ್ತಿರುವ ಅನ್ಯಾಯವನ್ನು ಸರಿಪಡಿಸ್ಬೇಕಂತ ನಮ್ಮ ಮಾಧ್ಯಮದ ಮುಖಾಂತರ ಕೇಳ್ಕೊತ ಇದ್ದೀವಿ. ಇಲ್ಲಾಂದರೆ ರೈತರ ಜೀವನ ಭಾರಿ ಕಷ್ಟ ಆಗ್ತೈತೆ ಕಣ್ರಿ. ಕಷ್ಟಪಟ್ಟು ಬೆಳೆದವರು ಮೂಲೆ ಸೇರಬೇಕಾಗುತ್ತೆ. ಎಲ್ಲೋ ಕೂತ್ಕೊಂಡು AC ರೂಮಲ್ಲಿ ಕೂತ್ಕೊಂಡು ತಿನ್ನೋನು ಲಾಭ ಪಡ್ಕೊತಿದ್ದಾನೆಂದರೆ ಕಷ್ಟಪಟ್ಟು ಬೆಳೆದ ರೈತರು ಎಲ್ಲಿ ಹೋಗಬೇಕು? ಇದನ್ನು ಸಂಬಂಧಪಟ್ಟವರು ನೋಡಿ, ಮೊನ್ನೆ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ನೋಡಬೇಕಾಗಿದೆ. ಇಲ್ಲಿ ಫ್ಯಾಕ್ಟ್ರಿಯಲ್ಲಿ ನಡೀತಿರೋ ಅನ್ಯಾಯವನ್ನು ತಾವು ಗಮನದಲ್ಲಿಟ್ಕೊಂಡು ನ್ಯಾಯ ಕೊಡಿಸ್ಬೇಕಂತ ಕೇಳ್ಕೊತಿದ್ವಿ ಕಣ್ರಿ.